ಸ್ನೇಹಿತರೆ ಇವತ್ತಿನ ಇವತ್ತಿನ ಒಂದು ಒಂದು ಸೈನ್ಸ್ ಸೈನ್ಸ್ ನಿಮಗೆ ಸ್ವಾಗತ ಸಿಂಪಲ್ ನ ಮಾಡ್ತಾ ಇದ್ವಿ ಲಾರ್ಜ್ ಕ್ವಾಂಟಿಟಿಲಿ ಮಾಡ್ತಾ ಇದೀವಿ ನಾವು ಇವಾಗ ಯೂಸ್ ಮಾಡ್ತಿರುವಂತ ಕಾಂಪೌಂಡ್ ಬಂದು ಸೋಡಿಯಂ ಮೆಟಲ್ಸ್ ಐದು ಡಬ್ಬ ಸೋಡಿಯಂ ಮೆಟಲ್ ನ ಒಟ್ಟಿಗೆ ತಗೊಂಡಿದೀವಿ ಬಹಳ ಸಾಫ್ಟ್ ಆಗಿ ಚಿವಿಂಗ್ ತರ ಬರುತ್ತೆ ಸೊ ಒಂದಷ್ಟು ಹೋಲ್ಗಳನ್ನ ಮಾಡ್ಕೊತಾ ಇದೀವಿ ಸ್ನೇಹಿತರೆ ಬಿಕಾಸ್ ವಾಟರ್ ಒಳಗಡೆ ಹೋಗ್ಬೇಕು ಈಗ ಅರ್ಧ ಕೆ ಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಎಐಎನ್ ನ್ಯೂಸ್ ಕನ್ನಡ ವರದಿ ನಮ್ಮದು ನಿರ್ಧಾರ ನಿಮ್ಮದು